ಆ್ಯಕ್ಚುಲಿ ಇವತ್ತಿನ ಆರ್ ಸಿ ಬಿ ಮತ್ತು ಕೆ ಕೆ ಆರ್ ಮ್ಯಾಚ್ ನಿಜವಾಗ್ಲೂ ತುಂಬ ಅಂದರೆ ತುಂಬ ಇಂಟ್ರೆಸ್ಟ್ ಆಗಿತ್ತು ಗುರು. ಸ್ಟಾರ್ಟಿಂಗಲ್ಲಿ ಆ್ಯಕ್ಚುಲಿ ನಮ್ಮೂರು ವಿಕೆಟ್ ತೆಗೆದಿದ್ದನ್ನು ನೋಡಿ ಆರ್ ಸಿ ಬಿ ಎಸ್ ಈ ಬಾರಿ ನೂರನ್ನು ಕೂಡ ದಾಟೋಕೆ ಬಿಡಲ್ಲ ಕೆ ಕೆ ಆರ್ ಅವ್ರನ್ನ ಅಂತ ಅಂದ್ಕೊಂಡಿರ್ತೀವಿ. ಆದರೆ ಮೂರನೇ ಓವರಿಂದ ಆ್ಯಕ್ಚುಲಿ ಕೆ ಕೆ ಆರ್ ಅವರು ಯಾವ ರೀತಿ ಹೊಡಿತಾರೆ ಅಂತಂದರೆ ನಿಜವಾಗ್ಲೂ ರಹಾನೆ ಮತ್ತು ನಮ್ಮ ರೈನಾ ಅವರು ಕೆಚ್ಚಿ ಕೆಚ್ಚಿ ಫೋರು ಸಿಕ್ಸ್ ಕೆಚ್ಚಿ ಬಿಸಾಕ್ಬಿಡ್ತಾರೆ. ಬರೋಬ್ಬರಿ ಹತ್ತನೇ ಓವರ್ವರೆಗೂ ಇವ್ರು ಚೆನ್ನಾಗಿ ಆಡಿರ್ತಾರೆ. ಆನಂತರ ಇವರು ಸ್ವಲ್ಪ ಔಟ್ ಆಗಿದ ಮೇಲೆ ಆ್ಯಕ್ಚುಲಿ ಕೆ ಕೆ ಆರ್ ಏನು ಮಾಡುತ್ತೆ ಅಂದರೆ ಬರೋಬ್ಬರಿ ನೂರ ಎಪ್ಪತ್ತೈದು ರನ್ನನ್ನು ಗಳಿಸಿ ಎಂಟು ವಿಕೆಟನ್ನು ಕಳೆದುಕೊಂಡು ಔಟ್ ಆಗಿಬಿಡುತ್ತೆ. ಎಸ್, ಆ್ಯಕ್ಚುಲಿ ಇದಾದ ನಂತರ ನಮ್ಮ ಆರ್ ಸಿ ಬಿ ಅವರು ಬರ್ತಾರೆ ಗುರು. ಬಾ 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 ಬಾ, ಏನು ಗುರು ಏನು ಗುರು ಏನು ಗುರು, ಸ್ಟಾರ್ಟಿಂಗಿಂದ ವಿಕೆಟನ್ನು ಕಳ್ಕೊಳ್ಳೋಕೆ ಬಿಡೋದೇ ಇಲ್ಲ ನಮ್ಮ ಆರ್ ಸಿ ಬಿ ಅವರು. ಕೆಚ್ಚಿ ಕೆಚ್ಚಿ ಬಿಸಾಕ್ಬಿಡ್ತಾರೆ. ಸಾಲ್ಟು ಮತ್ತು ನಮ್ಮ ವಿರಾಟ್ ಕೊಹ್ಲಿ ಅವರಂತೂ ಸಿಕ್ಸ್ ಫೋರು ಸಿಕ್ಸ್ ಫೋರು ಹೊಡೆದು ಬಿಸಾಕ್ಬಿಡ್ತಾರೆ. ಆ್ಯಕ್ಚುಲಿ ಕೊನೆ ಕ್ಷಣದಲ್ಲಿ ನಮ್ಮ ವಿರಾಟ್ ಕೊಹ್ಲಿ ಅವರು ಕೊನೆಯವರೆಗೂ ಉಳ್ಕೊಳ್ತಾರೆ, ಎಲ್ಲೂ ಕೂಡ ಔಟ್ ಆಗೋದೇ ಇಲ್ಲ. ಆದರೆ ಕೊನೆ ಗಳಿಗೆಯಲ್ಲಿ ನಮ್ಮ ಆರ್ ಸಿ ಬಿ ಅವರು ನೂರ ಎಪ್ಪತ್ತೇಳು ರನ್ ತೆಗೆದುಕೊಂಡು, ಅಂದರೆ ಕೊನೆಯಲ್ಲೂ ಕೂಡ ಫೋರ್ ಹೊಡಿತಾರೆ, ಮೂರು ವಿಕೆಟನ್ನು ನಷ್ಟನ ಮಾಡ್ಕೊಳ್ತಾರೆ. ಆದರೆ ಬರೋಬ್ಬರಿ ಹದಿನಾರು ಪಾಯಿಂಟ್ ಎರಡು ಈ ಒಂದು ಓವರ್ನಲ್ಲೇ ನಮ್ಮ ಆರ್ ಸಿ ಬಿ ಅವರು ಗೆಲ್ತಾರೆ. ಎಸ್, ಇದೇ ಸ್ಪಿರಿಟ್ ಮುಂದೆ ಹೋಗ್ಲಿ ಗುರು, ನೆಕ್ಸ್ಟ್ ಮ್ಯಾಚ್ಗಳಲ್ಲಿ ಕೂಡ ಗೆಲ್ಲಿ ಅನ್ನೋದು ನಮ್ಮ ಆಸೆ. ನಿಮ್ಗೆ ಅನ್ನಿಸ್ತಿದೆ ಕಮೆಂಟ್ ಮಾಡಿ.